இந்த அருமையான பத்திரிகையாளர் சந்திப்பிற்கு உங்களை அழைத்து இங்கு நீங்கள் வந்திருப்பதற்கு கர்நாடகா செங்குந்தர் சங்கம் சார்பில் நன்றியையும் வாழ்த்துக்களையும் தெரிவிக்கிறோம். நீங்கள் அனைவரும் வந்ததற்கு மிக மிக பெருமைப்படுகிறோம். முக்கியமான நோக்கம் என்னவென்றால் ஜாதி வாரி கணக்கெடுப்பு. ஏதோ ஒரு தவறுதலாக நம் செங்குந்தர் இன மக்கள், குறிப்பாக நம் செங்குந்தர் இன மக்கள் குறைவான எண்ணிக்கையில் அரசாங்கத்திற்கு தரப்பட்டிருக்கிறது. அது சரியல்ல. இப்பொழுது நாம் செங்குந்தர் இனம் 6 லட்சம் பேர் கர்நாடகா மாநிலத்தில் பரவி இருக்கின்றோம். இதை சரி செய்ய வேண்டும். அரசாங்கத்திற்கு இதை கொண்டு போக வேண்டும். இதை கொண்டு போவதற்கு நாம் இணைந்திருக்கும் நெசவாளர் கூட்டமைப்பு மூலமாக, கர்நாடகா நெசவாளர் கூட்டமைப்பு மூலமாக ஒரு ஆப் ரெடி செய்திருக்கிறோம். Nekara Okkuta.in, Nekara Okkuta.in என்ற ஆப் மூலம் ஒவ்வொரு செங்குந்தர்களும் அதில் பதிவு செய்ய வேண்டுமாய் மிக தாழ்மையுடன் கேட்டுக்கொள்கிறேன். இப்பொழுது நாம் 2A கேட்டகரியில் இருக்கின்றோம். அதாவது 15% சலுகை, கல்வியிலும் வேலை வாய்ப்பிலும் சலுகை பெற்றுக் கொண்டிருக்கின்றோம். இப்பொழுது இந்த உக்தியை பிரயோகப்படுத்தி, இந்த ஆப்பை பிரயோகப்படுத்தி நாம் நம் செங்குந்தர் இன மக்கள் மொத்த தொகையை கவர்மெண்ட்டுக்கு, அதாவது அரசாங்கத்திற்கு தெரியப்படுத்தாவிட்டால் நம் பிற்கால சந்ததிகள் மிக மிக துயரப்படும். தயவு செய்து நம் இன மக்கள், செங்குந்த இன மக்கள் அனைவரும் இந்த ஆப்பை யூஸ் செய்து எல்லா மக்களையும் ஒன்றிணைக்குமாறு கேட்டுக்கொள்கிறேன். தவிர உங்கள் சொந்தங்கள் பல மாவட்டங்களில் இருக்கின்றார்கள். அவர்களுக்கும் தெரியப்படுத்தி இதை ஒருங்கிணைக்குமாறு மிக தாழ்மையுடன் கேட்டுக்கொள்கிறேன். வாழ்த்துக்கள்.
ನಮ್ಮ ಕರ್ನಾಟಕ ಸೆಂಗುಂದರ್ ಸಂಘದ ಈ ಪತ್ರಿಕಾಗೋಷ್ಠಿಗೆ ನಿಮ್ಮೆಲ್ಲರನ್ನೂ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ನಮ್ಮ ಸಂಘ ಸಾಧಾರಣ ಹೆಚ್ಚು ಕಡಿಮೆ ಒಂದು 40 ವರ್ಷಗಳಿಂದ ಇಲ್ಲಿ ಕಾರ್ಯನಿರತವಾಗಿ ಕೆಲಸ ಮಾಡ್ತಾ ಇದೆ. ಅನಿವಾರ್ಯವಾಗಿ ಈಗ ಮೊನ್ನೆ ಕಾಂತರಾಜು ವರದಿ ಬಂದ ಮೇಲೆ ಅದನ್ನು ನೋಡಿ ನಮಗೆ ಭಾಳ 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 ಆಘಾತ ಆಗೋಯಿತು. ನಾವು ಈ ಥರ ಇದ್ದರೆ ಆಗೋದಿಲ್ಲ, ನಾವು ಪ್ರಯತ್ನ ಮಾಡಲೇಬೇಕಾಗ್ತದೆ ಅಂಥೇಳಿ ಇವಾಗ ನಮ್ಮ ನೇಕಾರ ಒಕ್ಕೂಟದಿಂದ ನಮ್ಮ ಉಪಾಧ್ಯಕ್ಷರು ಹೇಳ್ದಂಗೆ 26 ಅಲ್ಲ 29, ಆ 26 ಪ್ಲಸ್ 3 ಅಂದರೆ ಕೈಕೋಳಾನ್, ಸೆಂಗುಂದರ್, ಸೆಂಗುಂದರ್ ಮೂರು ಥರ ಇದೆ. ಅದನ್ನು ಸೇರಿದ್ರೆ 29 ಆಗುತ್ತೆ. ಅದರಲ್ಲಿ ನಮಗೆ ಇದನ್ನು ಪರ್ಯಾಯ ಪದವಾಗಿ ಸೆಂಗುಂದರ್ನ ಸೇರಿಸಿದ್ರು. ನಮಗೆ ಇದನ್ನ ಉಳಿಸ್ಕೋಬೇಕು ಅಂತಂದರೆ ನಮ್ಮಲ್ಲಿ ತುಂಬ ಬೇರೆ ಬೇರೆ ವಿಭಾಗ ಡಿಸ್ಟ್ರಿಕ್ಟುಗಳಲ್ಲಿ ಹಂಚಿ ಹೋಗಿದ್ದಾರೆ. ಇವ್ರನ್ನೆಲ್ಲ ಒಗ್ಗೂಡ್ಸೋಕ್ಕೆ ಪ್ರಯತ್ನ ಇವಾಗ ಮಾಡ್ತಾಯಿದ್ದೀವಿ. ಈ ವರದಿ ಬಂದ ಮೇಲೆ ನಾವು ಎಚ್ಚೆತ್ಕೊಂಡಿದ್ವಿ. ಈ ಕಾಂತರಾಜ್ ವರದಿನ ನಾವು ನಮ್ಮ ಸಂಘ ಮತ್ತು ನೇಕಾರ ಒಕ್ಕೂಟ, ನಮ್ಮ ಬಿ ಸೋಮಶೇಖರ್ ಅವರು ಇದನ್ನು ವಿರೋಧಿಸಿ ಮುಂದಿನ ಹೋರಾಟಕ್ಕೆ ಕಾರ್ಯಕ್ರಮನ ರೂಪಿಸ್ತಾ ಇದ್ದಾರೆ. ಅದರ ಸಲುವಾಗಿ ನಾವೆಲ್ಲರೂ ಅದಕ್ಕೆ ಬದ್ಧರಾಗಿದ್ದೀವಿ. ಈಗ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಈಗ ನಾವು ಈ ಪ್ರಯತ್ನದಲ್ಲಿ ಇದ್ದೀವಿ. ಈಗ ಹೊಸ ಆ್ಯಪ್ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಕರ್ನಾಟಕ ನೇಕಾರ ಒಕ್ಕೂಟ ಅಂತೇಳಿ ಆ ಆ್ಯಪನ್ನು ಓಪನ್ ಮಾಡಿದರೆ ಅದರಲ್ಲಿ ನಮ್ಮ ಯಾವ್ಯಾವ ಜಾತಿಗೆ ಸೇರಿದವರು, ಪದ್ಮಶಾಲಿ, ಆಮೇಲೆ ಅದು ತೊಗಟವೀರ, ಈ ಥರ ಎಲ್ಲನೂ ಇದೆ. ಅದರಲ್ಲಿ ಅಪ್ಡೇಟ್ ಮಾಡಿದ್ರೆ ದಾಖಲೆ ಸಿಗುತ್ತೆ, ಸರ್ಕಾರಕ್ಕೆ ಅದು ಒದಗಿಸೋಕ್ಕಾಗ್ತದೆ. ಈ ಪ್ರಯತ್ನವಾಗಿ ನಾವು ಈಗ ಪತ್ರಿಕಾಗೋಷ್ಠಿ ಕರೆದಿದ್ವಿ. ಇನ್ನೂ ಹಲವಾರು ಪತ್ರಿಕೆಗಳಲ್ಲಿ ನಾವು ಅದನ್ನು ಪ್ರಕಟಣೆ ಅಂತೇಳಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾಯಿದ್ದೀವಿ. ಅದಾದಮೇಲೆ ನಮ್ಮ ಬೇರೆ ಬೇರೆ ಇತರ ಜಿಲ್ಲೆಗಳಲ್ಲಿ ನಮ್ಮ ನೆಂಟರಿಷ್ಟರು ಯಾರೆಲ್ಲಿದ್ದಾರೋ ಅವರೆಲ್ಲ ಮನೆಗೆ ಬಂದಾಗ ನಮ್ಮಲ್ಲಿ ಏನು ಮೊದಲು ಜಂಬವಾಗಿ ಮೊದಲಿಯಾರು ಅಂತ ಹೇಳ್ಬಿಡೋರು. ಮೊದಲಿಯಾರು ಜಾತಿ ಅಲ್ಲ, ಸೆಂಗುಂದರು, ಅಗಮುಡಿ ಮತ್ತು ಕೈಕೋಳ ಅನ್ನೋದೇ ನಮ್ಮ ಮೊದಲಿಯಾರ ಗ್ರೂಪಲ್ಲಿ ಬರುವಂಥ ಜಾತಿ. ಇದ್ರ ಬಗ್ಗೆ ನಾನು ಒಂದು ಪತ್ರಿಕೆ ಇದನ್ನು ಹೊರಡಿಸಿದ್ದೆ.
ಇದು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಒಂದು ಅಂಗ. ಕರ್ನಾಟಕ ರಾಜ್ಯ ನೇಕಾರ ಸಮುದಾಯದ ಒಕ್ಕೂಟದಲ್ಲಿ 26 ಅಂಗಗಳಿವೆ. ಅದರಲ್ಲಿ ನಮ್ಮ ಸೆಂಗುಂದರದ್ದು ಒಂದು ಅಂಗ. ಈಗ ಮುಖ್ಯವಾಗಿ ಜಾತಿ ಗಣತಿ ಅನ್ನೋದು ಸರ್ಕಾರ ನಮಗೆಲ್ರಿಗೂ ಹೇಳಿ ಕಳಿಸಿದೆ, ಎಷ್ಟೆಷ್ಟು ಜನಗಳು ಯಾವ್ಯಾವ ಜಾತಿಯಲ್ಲಿದ್ದೀರಾ ಅಂತ ಬೇಕು ಅಂತ. ನಾವು ಕರ್ನಾಟಕ ಸೆಂಗುಂದರ್ ಸಂಘ ಅಂದರೆ ನಾವು ನೇಕಾರರು. ನಮ್ಮ ನೇಕಾರಿಕೆ ಮಾಡೋ ಜನ ಪ್ಲಸ್ ನಾವು ನೇಕಾರರು ಎಲ್ಲ ಕರ್ನಾಟಕದಲ್ಲಿ ಒಂದು 5ರಿಂದ 6 ಲಕ್ಷ ಜನ ಇದ್ದೀವಿ. ಸರ್ಕಾರ ಭಾಳ ಕಡಿಮೆ ಲೆಕ್ಕದಲ್ಲಿ 2014ರಲ್ಲಿ ನೋಂದಣಿ ಆಗಿರ್ತಕ್ಕಂಥ ಸಂಖ್ಯೆನ ಕೊಟ್ಟಿದೆ. ಆ ಸಂಖ್ಯೆ ನಮಗೆ ಸರ್ಕಾರ ಮಾಡಿರೋ ಜಾತಿ ಗಣತಿ ನಾವು ಒಪ್ಕೋತೀವಿ, ಅದು ಎಲ್ರಿಗೂ ಒಳ್ಳೆಯದೇ. ಬಟ್ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಭಾಳ ಕಡಿಮೆ ಇದೆ. ನಾವು 5 ಲಕ್ಷ ಜನ ಇದ್ಕೊಂಡು ನಾವು ಯಾಕೆ ಎಲ್ಲರೂ ಹೋಗಿ ನೋಂದಾಯಿಸ್ಕೋಬಾರ್ದು ಅಂತ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಒಂದು ಆ್ಯಪ್ ಕೊಟ್ಟಿದ್ದಾರೆ ನಮ್ಮ ವೆಬ್ಸೈಟು, ನಮ್ಮ ಸೆಂಗುಂದರ್ ಸಂಘಕ್ಕೆ. ಆ ವೆಬ್ಸೈಟಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಸೆಂಗುಂದರ್ಗಳು ಹೋಗಿ ಆ್ಯಪ್ ಓಪನ್ ಮಾಡಿ ಅವ್ರವ್ರ ಮನೇಲಿರ್ತಕ್ಕಂಥ ಎಲ್ಲ ಮೆಂಬರ್ಸು ಅದರಲ್ಲಿ ನೋಂದಾಯಿಸ್ಕೊಂಡ್ಬಿಟ್ರೆ ಅವರು ಕರ್ನಾಟಕದಲ್ಲಿ ಸೆಂಗುಂದರ್ಗೆ ಎಷ್ಟು ಜನ ಇದ್ದೀವಿ ಅಂತ ಗೊತ್ತಾಗುತ್ತೆ. ಆ ಆ್ಯಪ್ ನೀವು ಓಪನ್ ಮಾಡಿದ್ರೆ ಅಪ್ಲಿಕೇಶನ್ ನಮ್ಮ ಹತ್ರ ಇದು ಇರೋ ಥರನೇ ಬರುತ್ತದು, ಹೆಸರು ಬರುತ್ತೆ, ಅವರು ಯಾವ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿದ್ದಾರೆ, ಅವರು ಏನು ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಟೆಲಿಫೋನ್ ನಂಬರ್ ಏನು, ಆಧಾರ್ ಕಾರ್ಡ್ ನಂಬರ್ ಏನು. ಆಧಾರ್ ಕಾರ್ಡ್ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ ಯಾರು ಬೇಕಾದ್ರೂ ಹಾಕೊಂಡ್ಬಿಡ್ಬೋದು. ಈಗ ಸರ್ಕಾರಕ್ಕೆ ನಾವು ಇದನ್ನು ಕೊಟ್ಟರೆ, ಸರ್ ತಗೊಳ್ಳಿ ಸರ್, ರ್ಯಾಂಡಮ್ ಆಗಿ ಚೆಕ್ ಮಾಡಿ ಈ ಆಧಾರ್ ನಂಬರ್ ಹೊಡೀರಿ, ಇವ್ರು ಸೆಂಗುಂದರ ಇಲ್ವಾ ಅಂತ ಗೊತ್ತಾಗಲಿ ಅನ್ನೋ ಒಂದು ದೃಷ್ಟಿಯಿಂದ ಇದು ನಾವು ಎಲ್ರಿಗೂ ಕೇಳ್ತಾ ಇದ್ವಿ. ದಯಮಾಡಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಸೆಂಗುಂದರ್ಸು ಅವರವರ ಮನೆಯಲ್ಲಿರ್ತಕ್ಕಂಥ ಅವ್ರ ಜೊತೆಗಿರತಕ್ಕಂಥ ಸೆಂಗುಂದರ್ಗಳು ಈ ವೆಬ್ಸೈಟ್ ಓಪನ್ ಮಾಡಿ ನೋಂದಾಯಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಆಲ್ರೆಡಿ ನಾವು 2A ಇದ್ದೀವಿ. 2A ರಿಸರ್ವೇಷನಲ್ಲಿ ಇರೋದ್ರಿಂದ ಅದು ಒಳ್ಳೆಯದು. ನಾವು ಜನಸಂಖ್ಯೆ ಕರೆಕ್ಟಾಗಿ ತೋರಿಸಿದ್ರೆ ಆ 2A 15% ನಮಗೆ ಕಂಟಿನ್ಯೂ ಆಗುತ್ತೆ. ಈಗ ತೋರಿಸಿರ್ತಕ್ಕಂಥ ಜನಸಂಖ್ಯೆ ಹಾಗೆ ಇದ್ಬಿಟ್ರೆ ಭಾಳ ಕಷ್ಟ ಎಲ್ರಿಗೂ. ಮತ್ತೆ ನಾನೆಲ್ಲ ಸಂಘದರ್ಸು ಕೈ ಮುಗಿದು ಕೇಳ್ಕೊಳ್ತಾ ಇರೋದು, ಈ ವೆಬ್ಸೈಟ್ ಓಪನ್ ಮಾಡಿ ಇದರಲ್ಲಿ ಎಲ್ಲರೂ ನೋಂದಾಯಿಸ್ಕೋಬೇಕು ಅಂತ ನನ್ನ ಗಣಗಣತೆ ಬೇಡಿಕೆ.
ಸಮುದಾಯದ 60 ಲಕ್ಷ, 50 ಲಕ್ಷ ಇದ್ದೀರಾ ಅಂತ ನೀವೆಲ್ಲರೂ ಒಬ್ಬೇ ಆದ್ರೆ ಇಲ್ಲಿ ಸರ್ಕಾರ ತೋರಿಸಿರೋದು ಬರೀ 5 ಲಕ್ಷ ಇದ್ದಾರೆ ಅಂತ ಮಾತ್ರ ತೋರಿಸ್ತಾ ಇದೆ.
ಹೌದು ಹೌದು ಸರ್. ಟೋಟಲ್ ಹೌದು.
ಯಾಕೆ ನೀವು ಸಮುದಾಯಗಳು ಒಗ್ಗಟ್ಟಾಗಿ ಮನೆ ಮನೆಗೆ ಹೋಗಿ ಪ್ರಚಾರ ಇದು ಮಾಡ್ತಾ ಇಲ್ಲ, ಸಮೀಕ್ಷೆ ಮಾಡ್ತಾ
ಈಗ ನಾವೇನು ಮಾಡ್ತೀವಿ ಅಂದರೆ, ಏನು ಮಾಡ್ತಾ ಮಾಡ್ತಾ ಇದೀವಿ ಅಂದರೆ, ಪ್ರತಿ ಒಂದು ಮನೆಗೂ ಹಳ್ಳಿ ಲೆವೆಲಲ್ಲಿ, ಹೋಬಳಿ ಲೆವೆಲಲ್ಲಿ, ತಾಲೂಕು ಲೆವೆಲಲ್ಲಿ, ಜಿಲ್ಲೆ ಲೆವೆಲಲ್ಲಿ. ಈಗ ಎಕ್ಸಾಂಪಲ್ ಮಂಗಳೂರು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಶಿವಮೊಗ್ಗ ಆಲ್ರೆಡಿ ಬರ್ತಾ ಇದೆ. ಭದ್ರಾವತಿ, ಮಂಗಳೂರು, ಮೈಸೂರು, ತುಮಕೂರು, ದಾವಣಗೆರೆ ಮತ್ತು ಚಿತ್ರದುರ್ಗ. ಇಲ್ಲಿ ಬನ್ನರ್ಘಟ್ಟದಲ್ಲಿ ನಮ್ಮದು ವೀವರ್ಸ್ ಕಾಲೋನಿ ಅಂತಲೇ ಇದೆ ಗೊಟ್ಟಿಗೆರೆಯಲ್ಲಿ. ಅಲ್ಲಿ ಸುಮಾರು ಒಂದು 150 ಫ್ಯಾಮಿಲಿ ನಮ್ಮ ಪಂಗಡದವರೇ ಇದ್ದಾರೆ. ಅವ್ರಿಗೆ ನಾವು ಆಲ್ರೆಡಿ ಕಳಿಸಿದ್ವಿ ವೆಬ್ಸೈಟ್ನೆಲ್ಲ. ಅವ್ರು ಎಲ್ಲರೂ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮತ್ತು ಅದೇ ಥರ ಕೆಜಿಎಫ್ ಅಲ್ಲಿ ತುಂಬ ಜನ ಇದ್ದಾರೆ, ಕೋಲಾರಲ್ಲಿ ತುಂಬ ಜನ ಇದ್ದಾರೆ. ಹಂಗಾಗಿ ನಾವೆಲ್ರಿಗೂ ಕಳಿಸಿದ್ದೀವಿ. ಅದು ಕಾರ್ಯಗತವಾಗಬೇಕು ಅಂದರೆ ಈ ಥರ ಒಂದು ಪ್ರೆಸ್ ಮೀಟ್ ಮಾಡಿನೇ ಅವ್ರಿಗೆ ಎಲ್ರಿಗೂ ಅವೇರ್ನೆಸ್ ಉಂಟು ಮಾಡಬೇಕು ಅನ್ನೋ ಉದ್ದೇಶದಲ್ಲೇ ನಾವು ಮಾಡಿರೋದು.
ನೀವು 6 ಲಕ್ಷ ಇದ್ದೀರಾ ಅಂತ ಇಲ್ಲಿವರೆಗೂ ಎಷ್ಟು ತೋರಿಸಿದ್ದಾರೆ ಸರ್ಕಾರ? ನಿಮ್ಗೆ ಬರೀ 3,500, 4,000 ತೋರಿಸಿದ್ದಾರೆ.
ಹೌದು ಸರ್.
ನಿಮ್ಗೆ ಇವಾಗ ಇಲ್ಲಿವರೆಗೂ ಮಾಹಿತಿ ಎಷ್ಟು ಸಿಕ್ಕಿದೆ?
ಸರ್, ಮಾಹಿತಿ ನಮ್ಮ ಪ್ರಕಾರ ನಮ್ಮ ಸಂಘದಲ್ಲಿ ಒಂದು 15ರಿಂದ 20 ಸಾವಿರ ಜನ ಇದ್ದೀವಿ ನಾವು. ಬಟ್ ನಾವು ಯಾರು ಅವರ ಮನೆಗೆ ಹೋಗಿ ಈ ಜಾತಿ ಗಣತಿಯಲ್ಲಿ ನೀವು ನೋಂದಾಯಿಸ್ಕೊಳ್ಳಿ ಅಂತ ನಾವು ಇದುವರೆಗೆ ಹೇಳಿಲ್ಲ. ಈಗ ಸರ್ಕಾರ ನಮ್ಗೆ ಹೇಳಿರೋದ್ರಿಂದ ಜಾತಿ ಗಣತಿಗೆ ನಾವು ನೀವು ಬಂದು ನೋಂದಾಯಿಸ್ಕೊಂಡ್ರೆ ಯಾವ ಜಾತಿಯವರು ನೀವು, ನಮ್ಮ ಜನ ಬಲನ ನಾವು ಸರ್ಕಾರಕ್ಕೆ ತೋರಿಸ್ಬೋದು, ರಾಜಕೀಯವಾಗಿ ತೋರಿಸ್ಬೋದು ಅನ್ನೋ ಉದ್ದೇಶದಲ್ಲಿ ಈಗ ನಾವೆಲ್ಲರೂ ಮನೆಗೆ ಹೋಗಿ, ಎಲ್ಲಿ ಒಬ್ಬ ಸೆಂಗುಂದರ್ ಇದ್ದಾನೋ ಅವ್ರ ಮನೆಗೆ ಹೋಗ್ತೀವಿ. ನೋಡಪ್ಪ, ನೋಂದಾಯಿಸ್ಕೊಳ್ಳಿ. ಆಲ್ರೆಡಿ ನಾವು ವೆಬ್ಸೈಟಲ್ಲಿ ಹಾಕಿದ್ದೀವಿ. ಈಗ ಇದರಲ್ಲಿ ಫೋನ್ಗಳ ಮುಖಾಂತರ ತೋರಿಸಿದ್ದೀವಿ, ವಾಟ್ಸಪ್ಪಲ್ಲಿ ಹಾಕಿದ್ವಿ. ಎಲ್ರಿಗೂ ಹೋಗಿ ಇದು ರೀಚ್ ಆಗಿ ಎಲ್ಲ ಸೆಂಗುಂದರ್ಸು ನೋಂದಾಯಿಸ್ಕೊಂಡ್ರೆ 5 ಲಕ್ಷ, 6 ಲಕ್ಷ ಇರೋದು ಒಂದು ಲೆವೆಲ್ಗೆ ಬರ್ಬೋದು ಅನ್ನೋ ಅನಿಸಿಕೆ ನಮ್ಮದು.
ಸರ್, ಈಗ ಉಪಜಾತಿ ಕಾಲಮ್ನಲ್ಲಿ ಏನು ತುಂಬಬೇಕು ಅಂತ?
ಸರ್, ಉಪಜಾತಿ ಕಾಲಮಲ್ಲಿ ಸೆಂಗುಂದರ್ ಅಂತಲೇ ತುಂಬಬೇಕು. SCNGUNDHAR ಅಂತಲೇ ತೋರಿಸ್ಬೇಕು. ಅದು ಸೆಂಗುಂದರ್ ಆಗ್ಲಿ ಕೈಕೊಳ್ಳೋಣ ಅಂತ. ಬಟ್ ನಾವೀಗ ಸೆಂಗುಂದರ್ ಅಂತ ಹಾಕ್ಬಿಟ್ರೆ ಆಟೋಮೆಟಿಕ್ ಆಗಿ.